ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಸಾರಿ, ಸುಮಾರು ದಿನ ಆಯಿತು ವಿಡಿಯೋಗಳು ಮಾಡೋಕ್ಕಾಗಲಿಲ್ಲ. ಎಲ್ಲರೂ ಕಮೆಂಟ್ಸ್ ಹಾಕ್ತಾಯಿದ್ದೀರಾ, ಸರ್ ದಯವಿಟ್ಟು KSRTC track ಬಗ್ಗೆ ಏನು ಅಪ್ಡೇಟ್ ತಿಳಿಸ್ಕೊಡಿ ಸರ್, ವಿಡಿಯೋ ಮಾಡಿ ಅಂತ. ಓಕೆನಾ? ಯಾಕಂದರೆ ನಾವು ಹಿಂದಿನ ವಿಡಿಯೋಗಳಲ್ಲೂ ಕೂಡ ಹೇಳಿದ್ವಿ, ಇದೇ 16ನೇ ತಾರೀಕು ಸ್ಟಾರ್ಟ್ ಆಗುತ್ತೆ ಅಂತ. ನಾವು ಯಾಕೆ ಹೇಳಿದ್ವಿ ಅಂದರೆ, ನಮಗೆ ಅಧಿಕಾರಿಗಳು ಏನು KSRTC ಉನ್ನತ ಮಟ್ಟದ ಅಧಿಕಾರಿಗಳಿದಾರಲ್ಲ, ಸೊ ಅವರು ನಮಗೆ ಮಾಹಿತಿ ಕೊಟ್ಟಿರೋದನ್ನೇ ಸ್ನೇಹಿತರೆ ನಾವು ನಿಮಗೆ ತಿಳಿಸಿದ್ವಿ. ಯಾಕಂದರೆ ಲತಾ ಮೇಡಮ್ ಅವರು ಇನ್ನು ನೆಕ್ಸ್ಟು MD ಬಿಟ್ಟರೆ ನೆಕ್ಸ್ಟ್ ಅವ್ರ ಕೆಳಗಡೆ ಇರೋದೇ ಮೇನ್ ಲತಾ ಮೇಡಮ್. ಇವ್ರು ಆದಮೇಲೆ CPM sir ಬರ್ತಾರೆ, ಓಕೆನಾ? ಬಟ್ ಲತಾ ಮೇಡಮ್ ಅವರೇ ಹೇಳಿದರು 16ನೇ ತಾರೀಕು ಸ್ಟಾರ್ಟ್ ಮಾಡ್ತೀವಿ ಅಂತ. ಬಟ್ ಇವಾಗ ಅವರು ಕೊಟ್ಟಿರುವಂಥ ಭರವಸೆನೂ ಸುಳ್ಳಾಗ್ತಿದೆ. ಅದಕ್ಕೂ ಮುಂಚೆ ಏನೇನು ಈ KSRTC ಅಧಿಕಾರಿಗಳು ಕೊಟ್ಟಿದ್ರು, August first week, July last week ಅಂತೆಲ್ಲ ಏನೇನು ಡೇಟ್ಗಳು ಕೊಟ್ಟಿದ್ರು, ಎಲ್ಲ ಡೇಟು ಕೂಡ ಮುಗಿದೋಯ್ತು. ಆದರೂ ಕೂಡ ಇನ್ನೂ ಟ್ರ್ಯಾಕು ಸ್ಟಾರ್ಟ್ ಆಗಿಲ್ಲ. ರೀಸನ್ ಏನು? ಯಾಕೆ ಸರ್ ಟ್ರ್ಯಾಕ್ ಸ್ಟಾರ್ಟ್ ಮಾಡೋಕ್ಕೆ ಇಷ್ಟೊಂದು ಲೇಟ್ ಮಾಡ್ತಾ ಇದ್ದಾರೆ? ಡಾಕ್ಯುಮೆಂಟ್ ವೆರಿಫಿಕೇಷನ್ ಎಲ್ಲ ಮುಗಿದೋಯ್ತು. ಅಟ್ಲೀಸ್ಟ್ ಹಾಸನಲ್ಲಿ ಮಳೆ ಬರ್ತಿದೆ, ಹುಮ್ನಾಬಾದ್ ತೊಗೊಂಡವ್ರಿಗಾದರೂ ಟ್ರ್ಯಾಕ್ ಸ್ಟಾರ್ಟ್ ಮಾಡ್ಬೋದಾಗಿತ್ತಲ್ಲ, ಯಾಕೆ ಹುಮ್ನಾಬಾದಲ್ಲಿ ಮಳೆ ಇಲ್ಲ ಅಂದರೂ ಯಾಕೆ ಟ್ರ್ಯಾಕ್ನ ಹೋಲ್ಡ್ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ ಅಂತ ಸುಮಾರು ಜನರದ್ದು ಅದೇ ಕ್ವಶನ್. ಎಲ್ಲ ವಾಟ್ಸಪ್ ಮಾಡ್ತಾಯಿದ್ದೀರಾ, ಕಮೆಂಟ್ಸು ಹಾಕ್ತಾಯಿದ್ದೀರಾ, ಸೊ ಕಾಲು ಮಾಡ್ತಾಯಿದ್ದೀರಾ. ಸೊ ರೀಸನ್ ಏನಪ್ಪ ಅಂದರೆ ನೋಡಿ ಸ್ನೇಹಿತರೆ, ನಾನು ಮೊನ್ನೆ ಇವಾಗ ಲಾಸ್ಟ್ ಟೈಮ್ ಒಂದು ಇನ್ಸಿಡೆಂಟ್ ಹೇಳಿದೆ ನಿಮಗೆ. ಇದೇ ಫ್ರಸ್ಟ್ರೇಷನ್ ಅಲ್ಲಿ ಹೋಗ್ಬಿಟ್ಟು ನಾನು KSRTC head ಆಫೀಸಲ್ಲಿ ಜಗಳ ಮಾಡ್ಕೊಂಡು ಬಂದೆ ಅಂತ. ಅವ್ರು ನನ್ನ ಫೋನು ಎಲ್ಲ ಕಿತ್ಕೊಂಡಿದ್ರು, ಓಕೆನಾ, ರೆಕಾರ್ಡಿಂಗ್ ಮಾಡ್ತಿದ್ದಾರೆ ಹಂಗೆ ಹಿಂಗೆ ಅಂತ. ಸೊ ಅದೇನೋ ಆಗೋಯ್ತು. ಆಮೇಲೆ ನಾನು ದಬಾಯಿಸಿ ಕೇಳಿ ಆಮೇಲೆಲ್ಲ ಫೋನ್ಗೇನೆಲ್ಲ ಇಸ್ಕೊಂಡು ಬಂದೆ. ಸೊ ಆಮೇಲೆ ಅಲ್ಲಿ ಕೆಳಗಡೆ ಇರುವಂಥವ್ರು ನಮಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೇನಪ್ಪ ಅಂತಂದರೆ, ಅವರೇನು ಟೋಲ್ ಫ್ರೀ ನಂಬರ್ ಇರ್ತಾರಲ್ಲ ಮೇಡಮ್ ಅವರು, ಅವ್ರು ಕಾಲೇ ರಿಸೀವ್ ಮಾಡ್ತಿರ್ಲಿಲ್ಲ. ಅವ್ರ ಜೊತೆ ನಾನು ಗಲಾಟೆ ಮಾಡ್ಕೊಂಡಿದ್ದೆ ಹೆಡ್ ಆಫೀಸಲ್ಲಿ. ಅದಾದಮೇಲೆ ಏನೇನೋ ನಡೀತು. ನಡೆದಾದ್ಮೇಲೆ ಒಬ್ಬರು ಮಾತ್ರ ಅಲ್ಲಿ ಬಂದ್ಬಿಟ್ಟು ಸ್ವಲ್ಪ ಸಮಾಧಾನ ಮಾಡಿ ಅವರು ಹೇಳಿದ್ರು. ನಾನು ಹೇಳಿದೆ, ಏನು ಸರ್ 4-5 ವರ್ಷ ಆಗೋಯ್ತು ನಾವು ಅಪ್ಲಿಕೇಶನ್ಗಳು ಹಾಕಿ, ನಮ್ಮ ಫ್ರಸ್ಟ್ರೇಷನ್ ನೀವು ಯಾರೂ ಅರ್ಥನೇ ಮಾಡ್ಕೋತಿಲ್ವಲ್ಲ, ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗಿದೆ, ನಾವು ಕ್ಯಾಬ್ ಡ್ರೈವರ್ಗಳು ಅಥವಾ ನಮ್ಮ ಥರನೇ ಯಾರು ಎಲ್ಲೆಲ್ಲ ಕೆಲಸಗಳಲ್ಲಿರ್ತಾರೆ, ಇತ್ತಾಗೆ ಕೆಲಸ ಮಾಡಬೇಕಾ ಇಲ್ಲ ಡಾಕ್ಯುಮೆಂಟ್ ವೆರಿಫಿಕೇಷನ್ ಕಂಪ್ಲೀಟ್ ಆಗಿದೆ ಇನ್ನೇನಾದರೂ ಟ್ರ್ಯಾಕ್ ಸ್ಟಾರ್ಟ್ ಆಗುತ್ತೆ ಅಂದ್ಕೊಂಡು ನಾನು ಕೆಲಸ ಬಿಟ್ಟು ಟ್ರ್ಯಾಕ್ ಟ್ರೈನಿಂಗ್ ತೊಗೊಳಕ್ಕೆ ಹೋಗ್ಬೇಕಾ? ನಾನು ಏನು ಮಾಡ್ಬೇಕು ಸರ್? ನನ್ನ ಜಾಗದಲ್ಲಿ ನೀವು ನಿಂತ್ಕೊಂಡು ಯೋಚನೆ ಮಾಡಿ ನೋಡಿ, ನಮ್ಮ ಫ್ರಸ್ಟ್ರೇಷನ್ ಏನು ಅಂತ ನಿಮ್ಗೆ ಅರ್ಥ ಆಗುತ್ತೆ ಅಂತೆಲ್ಲ ಸುಮಾರು ಮಾತಾಡಿದ್ದೆ. ಅದರಲ್ಲಿ ಒಬ್ಬ ಅಧಿಕಾರಿ ಬಂದ್ಬಿಟ್ಟು ಹೇಳಿದ್ರು, ಅರ್ಥ ಆಗುತ್ತಪ್ಪ, ನಿಮ್ಮ ಸಮಸ್ಯೆಗಳು ಅರ್ಥ ಆಗುತ್ತೆ, ಬಟ್ ಇಲ್ಲಿ ಸಮಸ್ಯೆ ಏನಾಗಿದೆ ಅಂತಂದರೆ, ಅವ್ರು ಹೇಳ್ತಾ ಇರೋದು ಹಾಸನ ಟ್ರ್ಯಾಕ್ದು ಸಮಸ್ಯೆ ಹೇಳ್ತಾರೆ. ಹಾಸನ ಟ್ರ್ಯಾಕಲ್ಲಿ ಮಳೆ ಸಿಕ್ಕಾಪಟ್ಟೆ ಇದೆ, ಅಲ್ಲಿ ಮಳೆ ಇರೋದ್ರಿಂದ ವರ್ಕು ಕಂಪ್ಲೀಟ್ ಆಗಿಲ್ಲ.
ಸರಿ ಆಯಿತು ಸರ್, ಹಾಸನದಲ್ಲಿ ವರ್ಕ್ ಕಂಪ್ಲೀಟ್ ಆಗಿಲ್ಲ, ಬಟ್ ನಾವು ಹುಮ್ನಾಬಾದ್ ತೊಗೊಂಡಿದ್ದೀವಿ, ಹುಮ್ನಾಬಾದ್ ಆದರೂ ಸ್ಟಾರ್ಟ್ ಮಾಡ್ಬೋದಲ್ಲ. ಇಲ್ಲ, ಆ ಥರ ಮಾಡೋಕ್ಕಾಗಲ್ಲ, ಬಿಟ್ಟರೆ ಎರಡು ಟ್ರ್ಯಾಕು ಒಟ್ಟಿಗೆ ಸ್ಟಾರ್ಟ್ ಮಾಡಿಬಿಡಬೇಕಾಗತ್ತೆ. ಒಂದನ್ನು ಸ್ಟಾಪ್ ಮಾಡಿ ಒಂದನ್ನು ಸ್ಟಾರ್ಟ್ ಮಾಡೋದು ಅದು ಸರಿ ಬರಲ್ಲ, ಟೆಕ್ನಿಕಲ್ ಆಗಿ ಎರಡು ಒಟ್ಟಿಗೆ ಸ್ಟಾರ್ಟ್ ಮಾಡಬೇಕಾಗತ್ತೆ ಅಂತಂದರು. ಹಂಗೂ ಕೇಳಿದೆ. ಮತ್ತು ಲಾಸ್ಟ್ ವೀಕಲ್ಲೆಲ್ಲ ಇದೇ ಮೇಡಮ್ ಏನು ನೀವು ಟೋಲ್ ಫ್ರೀ ನಂಬರ್ ಕೊಟ್ಟಿದ್ದೀರಾ, ಅವ್ರಿಗೆಲ್ಲ ಫೋನ್ ಮಾಡಿದಾಗ ಅವರು ಇಲ್ಲ ಫಸ್ಟು ಹುಮ್ನಾಬಾದ್ ಸ್ಟಾರ್ಟ್ ಮಾಡ್ತೀವಿ. ಯಾಕಂದರೆ ನೀವು ನೋಡಿ ನಮ್ಮ ಹಳೆ ವಿಡಿಯೋಗಳಲ್ಲೆಲ್ಲ ಆ ಮೇಡಮ್ ಹೇಳಿರೋದೇ ಅದೇ, ಇಲ್ಲ ಹುಮ್ನಾಬಾದ್ ಫಸ್ಟ್ ಸ್ಟಾರ್ಟ್ ಆಗುತ್ತೆ, ಆಮೇಲೆ ಹಾಸನ ಸ್ಟಾರ್ಟ್ ಆಗುತ್ತೆ ಅಂತೆಲ್ಲ ಹೇಳಿದರು. ನಾನು ಅದೇ ಕ್ವಶನನ್ನೇ ಅವತ್ತು ಕೇಳಿದೆ ಅವ್ರಿಗೆ, ನೀವೇನು ಟೋಲ್ ಫ್ರೀ ನಂಬರ್ ಕೊಟ್ಟಿದ್ದೀರಲ್ಲ, ಅವರು ಮತ್ತೆ ಯಾಕೆ ಆ ಥರ ಹೇಳಿದ್ರು ಇಷ್ಟು ದಿನ ನಮ್ಮನ್ನು? ಇಲ್ಲ ಹುಮ್ನಾಬಾದು ಬೇಗ ಸ್ಟಾರ್ಟ್ ಮಾಡ್ತೀವಿ, ಹಾಸನು ಸ್ವಲ್ಪ ಲೇಟ್ ಆಗುತ್ತೆ, ಸೆನ್ಸಾರ್ ವರ್ಕ್ ಇದೆ, ವರ್ಕ್ ಆದಮೇಲೆ ಹಾಸನ್ ಸ್ಟಾರ್ಟ್ ಮಾಡ್ತೀವಿ, ಹುಮ್ನಾಬಾದ್ ಇವಾಗ ಸ್ಟಾರ್ಟ್ ಮಾಡ್ತೀವಿ ಅಂತ ಮತ್ತೆ ಯಾಕೆ ಸರ್ ಅವ್ರು ಆ ಥರ ಹೇಳ್ಕೊಂಬಂದರು ಅಂತಂದೆ. ಇಲ್ಲ, ಅವ್ರಿಗೆ ಮಾಹಿತಿ ಇಲ್ಲ. ಸೊ ಇವು ಇಂಟೀರಿಯರ್ ಆಗಿರೋದು ಈ ಥರ, ಹಾಸನ್ನು ಕಂಪ್ಲೀಟಾಗಿ ವರ್ಕ್ ಎಲ್ಲ ಮುಗಿದಾದ್ಮೇಲೆ ಎರಡು ಒಟ್ಟಿಗೆ ಸ್ಟಾರ್ಟ್ ಮಾಡ್ತೀವಿ, ಈ ತಿಂಗಳು ಆಗಲ್ಲ, ಯಾವುದೇ ಕಾರಣಕ್ಕೂ ಆಗಸ್ಟ್ ತಿಂಗಳಲ್ಲಿ ಸ್ಟಾರ್ಟ್ ಆಗಲ್ಲ ಟ್ರ್ಯಾಕು, ವರ್ಕ್ ಕಂಪ್ಲೀಟ್ ಆಗೋಕ್ಕೆ ಇನ್ನೂ ಸ್ವಲ್ಪ ದಿನ ಟೈಮ್ ತಗೊಳುತ್ತೆ, ಆದರೆ ಒಟ್ಟಿಗೆ ನಾವು ಎರಡು ಸ್ಟಾರ್ಟ್ ಮಾಡ್ತೀವಿ. ಸ್ಟಾರ್ಟ್ ಇವಾಗ ನೀವು ಕೆಲಸ ಬಿಟ್ಟು ಟ್ರೈನಿಂಗ್ ತೊಗೋಬೇಕು ಅಂತ ಅಂತೀರಲ್ಲ, ಸೊ ನಿಮಗೆ ಸ್ಟಾರ್ಟ್ ಆಗೋಕ್ಕೂ ಮುಂಚೆ 10 ಡೇಸು ನಾವು ಮೆಸೇಜ್ ಕಳಿಸ್ತೀವಿ, ಆವಾಗ ಬೇಕಾದ್ರೆ ಹೋಗಿ ನೀವು ಟ್ರೈನಿಂಗ್ ತೊಗೊಂಡು ಬಂದು ಟ್ರ್ಯಾಕ್ ಹೊಡೀರಿ ಅಂತ ಒಬ್ಬರು ಅಧಿಕಾರಿ, ಅವ್ರು ಯಾವ ಸ್ಥಾನದಲ್ಲಿದ್ದಾರೆ ಅಂತ ಗೊತ್ತಿಲ್ಲ. ಸೊ ಸುಮಾರು ಜಗಳ ಆಗ್ತಿತ್ತಲ್ಲ, ಸೊ ಜಗಳ ಆಗ್ತಿರ್ಬೇಕಾದ್ರೆ, ಯಾಕಂದರೆ ನಾನು ಲೀಗಲಿಯಾಗಿ ಕೇಳ್ತಾ ಇದ್ದೆ, ಅವರು ನೀವು ರೆಕಾರ್ಡಿಂಗ್ ಮಾಡ್ಕೋತಿದ್ದೀರಾ ಅಂತ ನನ್ನ ಮೇಲೆ ಜಗಳಕ್ಕೆ ಬಂದು ಮೊಬೈಲೆಲ್ಲ ಕಿತ್ಕೊಂಡ್ರು. ಮೊಬೈಲ್ ಕಿತ್ಕೊಂಡ್ರು ತೊಂದರೆ ಇಲ್ಲ. ನಾನು ಹೇಳಿದೆ, ಈ ನಿಮ್ಮ ಹೆಡ್ ಆಫೀಸಲ್ಲಿ ಎಷ್ಟು ಜನ ಟೆಕ್ನಿಕಲ್ ಆಗಿದ್ದಾರೆ ಎಲ್ಲರನ್ನೂ ಕರೆಸ್ಬಿಟ್ಟು ಬೇಕಾದ್ರೆ ಚೆಕ್ ಮಾಡಿಸಿ ಮೊಬೈಲು, ನೀವು ನನ್ನ ಮೊಬೈಲ್ ಯಾಕೆ ಕಿತ್ಕೊಂಡ್ರಿ ಅಂತ ನನಗೂ ಸ್ವಲ್ಪ ಕೋಪ ಬಂದು, ಸೊ ತುಂಬ ಜಗಳ ಸ್ವಲ್ಪ ಜಾಸ್ತಿನೇ ಆಗಿತ್ತು ಅವತ್ತು. ಆದರೂ ನಾನು ತಪ್ಪೇ ಮಾಡಿರಲಿಲ್ಲ ಅಂದಮೇಲೆ ನಾನು ಯಾಕೆ ಹೆದರ್ಕೋಬೇಕಲ್ಲಿ? ಆದರೂ ಹೋಗಿದ್ದು ಕೂಡ ನಾನು ಒಬ್ಬನೇ ಹೋಗಿದ್ರು ಕೂಡ ಅಷ್ಟೊಂದು ಫೈಟ್ ಮಾಡಿದೆ ನಾನು. ಯಾಕಂದರೆ ನಾನು ಬರೀ ಡ್ರೈವರ್ಗೆ ಹಾಕಿದ್ದೀನಿ, ಆದರೆ ನಮ್ಮ ಸ್ನೇಹಿತರು ಏನು ಕಾಯ್ತಾ ಇದ್ದಾರಲ್ವ ಇಷ್ಟು ದಿವಸದಿಂದ, ಸೊ ಅವರು ಫ್ರಸ್ಟ್ರೇಷನ್, ಅವರು ತಾಳ್ಮೆ, ಅವ್ರದ್ದು ಯಾವ ಥರ ಇರುತ್ತೆ ಟೆನ್ಷನ್ನು ಅನ್ನೋದು ನನಗೂ ಚೆನ್ನಾಗಿ ಗೊತ್ತು. ಯಾಕಂದರೆ ಇವಾಗ ನಾನು ಡ್ರೈವರ್ ಹಾಕಿದ್ದೀನಿ, ನಂದು ವೆರಿಫಿಕೇಷನ್ ಆಗಿಲ್ಲ ಅಂತ ನನಗೆ ಸಂಬಂಧ ಇಲ್ಲ ಅಂತಲ್ಲ, ಬಟ್ ನಿಮ್ಮ ಸಮಸ್ಯೆಗಳು ನಾನು ನನ್ನ ಸಮಸ್ಯೆ ಥರನೇ ನಾನು ಅರ್ಥ ಮಾಡ್ಕೋತೀನಿ. ಆ ಜಾಗದಲ್ಲಿ ನಾನು ಇದ್ದು ಬಂದವನಿದ್ದೀನಿ, ನನಗೆ ಹಂಗಾಗಿ ಅರ್ಥ ಆಗುತ್ತೆ. ಸೊ ಅದೇ ಒಂದು ಕ್ವಶನ್ ಇಟ್ಕೊಂಡು ನಾನು ಕೇಳಿದಾಗ ಅವ್ರು ಆ ಥರ ಮಾಡಿದರು. ಬಟ್ ಯಾರೋ ಒಬ್ಬರು ಅಧಿಕಾರಿಗಳು ಹೇಳಿದ್ರು, ಇಲ್ಲ ಎಲ್ಲ ಎರಡು ಒಟ್ಟಿಗೆ ಸ್ಟಾರ್ಟ್ ಮಾಡ್ತೀವಿ, ಸ್ವಲ್ಪ ಇಷ್ಟು ದಿನ ತಾಳ್ಮೆ ಅಂದಿದ್ರಿ, ದಯವಿಟ್ಟು ಇನ್ನೊಂದು ಸ್ವಲ್ಪ ದಿನ ತಾಳ್ಮೆಯಿಂದಿರಪ್ಪ ಅಂತ ಹೇಳಿದ್ರು. ಸರಿ ಸರ್ ಆಯಿತು, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಕೊಡಿ ಅಂದರೆ ಯಾರೂ ಕಾಂಟ್ಯಾಕ್ಟ್ ನಂಬರ್ ಕೊಡಲಿಲ್ಲ. ಆಮೇಲೆ ಮೇಡಮ್ಗೆ ಸ್ವಲ್ಪ ನಾವು ಗದರಿಸ್ಬಿಟ್ಟು ಬಂದ್ವಿ, ಕರೆಕ್ಟಾಗಿ ನೀವು ಇನ್ಫಾರ್ಮೇಷನ್ ಕೊಡಿ ಹಂಗೆ ಹಂಗೆ ಅಂತ ಹೇಳ್ಬಿಟ್ಟು ಬಂದ್ವಿ. ಅದಾದಮೇಲೆ ಕೆಳಗಡೆ ರಿಸೆಪ್ಷನಲ್ಲಿ ಬಂದ ಮೇಲೂ ಹೇಳಿದ್ರು ಅವರು, ಇಲ್ಲ ಸರ್ ಎರಡು ಒಟ್ಟಿಗೆ ಸ್ಟಾರ್ಟ್ ಮಾಡ್ತಾರೆ, ನೀವು ಗಲಾಟೆ ಮಾಡೋಕ್ಕೆ ಹೋಗ್ಬೇಡಿ ಅಂತ. ಆಮೇಲೆ ಅಲ್ಲಿಂದ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ ಅಂತ ಕೆಳಗಡೆ ರಿಸೆಪ್ಷನಲ್ಲಿ, ಈ ವ್ಯಕ್ತಿ ಬಂದರೆ ನೆಕ್ಸ್ಟ್ ಟೈಮ್ ಒಳಗಡೆ ಬಿಡಬೇಡಿ ಅಂತ. ಬಟ್ ಆದರೂ ಈಗ ಆ ಥರ ಇಲ್ಲ, ಗೌರ್ಮೆಂಟ್ ಆಫೀಸಲ್ಲಿ ಆ ಥರ ರೂಲ್ಸ್ ಇಲ್ಲ. ಅವರು ಜನಸಾಮಾನ್ಯರಿಗೆ ಒಳಗಡೆ ಬಿಡಬಾರ್ದು ಅನ್ನೋ ಥರ ರೂಲ್ಸ್ ಇಲ್ಲ ಅವರು. ಆ ಥರ ಹೇಳಿದ್ರು. ಮತ್ತು ಆದರೂ ರಿಸೆಪ್ಷನಲ್ಲಿ ಆ ಥರ ಏನು ನಮ್ಗೆ ಹೇಳಿಲ್ಲ. ಇಲ್ಲ ಸರ್, ನೀವು ನೆಕ್ಸ್ಟ್ ಟೈಮ್ ಬಂದರೂ ಬಿಡ್ತೀವಿ, ಆ ಥರ ಏನಿಲ್ಲ, ಅವ್ರು ಹೇಳ್ತಾರೆ ಅಂತ ಹಂಗೆ ಮಾಡೋಕ್ಕಾಗಲ್ಲ, ನಮ್ದು MD ಕಡೆಯಿಂದನೇ ಪರ್ಮಿಷನ್ ಇದೆ, ಯಾರು ಬಂದರೂ ಜನಸಾಮಾನ್ಯರಿಗೆ ಒಂದು ಟೈಮಿಂಗ್ ಇರುತ್ತೆ ಅವ್ರು ಬರೋದಕ್ಕೆ, ಸಂದರ್ಶನ ಮಾಡೋದಕ್ಕೆ, ಆ ಟೈಮಿಂಗ್ ಬಂದರೆ ಬಿಡ್ತೀವಿ, ಅವ್ರು ಹೇಳಿದ್ರು ಅಂತ ನಾವು ಬಿಡದೇ ಇರೋಕ್ಕಾಗಲ್ಲ ಅಂತಂದರು. ಸೊ ಇಷ್ಟೆಲ್ಲ ನಡೀತು ಸ್ನೇಹಿತರೆ, ಆಯಿತಾ. ಹಂಗೂ ನಮ್ಮ ಸ್ನೇಹಿತರು ಮತ್ತೆ ಇವತ್ತು ಕೂಡ ಕಾಲ್ ಮಾಡಿ ಕೇಳಿದ್ದಾರೆ, ಯಾವುದು ಆ ಟೋಲ್ ಫ್ರೀ ನಂಬರ್ ಏನಿದೆಯಲ್ಲ, ನಮ್ಮ ಶಿವಣ್ಣ ಅಂತ ಒಬ್ರು ಇದ್ದಾರೆ, ಅವರು ಮೀಡಿಯಾದಲ್ಲಿದ್ದಾರೆ, ಅವರು ಕೂಡ ಕಾಲ್ ಮಾಡಿ ಕೇಳಿದ್ರು ಆ ಮೇಡಮ್ಗೆ, ಯಾಕೆ ಮೇಡಮ್ ಏನಾಯಿತು, ಟ್ರ್ಯಾಕ್ ಯಾವಾಗ ಸ್ಟಾರ್ಟ್ ಮಾಡ್ತೀರಾ ಅಂತ. ಸೊ ಇವಾಗ ನಾನೇನು ಯಾವತ್ತು ಜಗಳ ಆಡ್ಬಿಟ್ಟು ಬಂದಲ್ಲ KSRTC head ಆಫೀಸಲ್ಲಿ, ಸೊ ಅವತ್ತಿಂದ ಅವ್ರದ್ದು ಮಾತಾಡೋ ರೀತಿ ಚೇಂಜ್ ಆಗಿದೆ. ಮೊದಲೆಲ್ಲ ಇಲ್ಲ, ಫಸ್ಟು ಹುಮ್ನಾಬಾದ್ ಸ್ಟಾರ್ಟ್ ಮಾಡ್ತೀವಿ, ಆಮೇಲೆ ಹಾಸನ ಸ್ಟಾರ್ಟ್ ಮಾಡ್ತೀವಿ, ಹುಮ್ನಾಬಾದ್ ರೆಡಿಯಾಗಿದೆ ಅಂತೆಲ್ಲ ಹೇಳ್ತಿದ್ರಲ್ಲ. ಸೊ ನಾನು ಯಾವತ್ತು ಹೆಡ್ ಆಫೀಸಲ್ಲಿ ಜಗಳ ಮಾಡ್ಬಿಟ್ಟು ಬಂದೋ ಅವತ್ತಿಂದ ಅವ್ರು ಹೇಳ್ತಿದ್ದಾರೆ, ಇಲ್ಲ ಇನ್ನೂ ವರ್ಕ್ ಆಗಿಲ್ಲ, ಹಾಸನ ಸ್ವಲ್ಪ ಪೆಂಡಿಂಗ್ ಇದೆ, ಆದಮೇಲೆ 10 ಡೇಸ್ ಆದಮೇಲೆ ನಿಮ್ಗೆ ಮೆಸೇಜ್ ಬರುತ್ತೆ, ಆವಾಗ ನೀವು ರೆಡಿಯಾಗಿ ಅಂತೆಲ್ಲ ಇವಾಗ ಹೇಳ್ತಾ ಇದ್ದಾರೆ. ಸೊ ಇದೆಲ್ಲ ನಾವು ಹೋಗಿ ಬಂದಮೇಲೆ ಈ ಥರ ಅವ್ರದ್ದು ಮಾತುಗಳು ಚೇಂಜ್ ಆಗಿದೆ. ಇವಾಗ ಅವ್ರು ಏನು ಮಾತಾಡಿದ್ರು ಅನ್ನೋದನ್ನು ನಿಮಗೆ ಪ್ಲೇ ಮಾಡಿ ತೋರಿಸ್ತೀನಿ ಸ್ನೇಹಿತರೆ. ಇಲ್ಲಿ ನಾನು ನನ್ನ ಒಂದು ಟೆಕ್ನಿಕಲ್ ಆಗಿ ಯೋಚನೆ ಮಾಡಿ ನಿಮ್ಗೆ ಯಾವುದೇ ರೀತಿಯಾಗಿ ಇನ್ಫಾರ್ಮೇಷನ್ ಕೊಡಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಅವರು ಏನು ಹೆಡ್ ಆಫೀಸಲ್ಲಿ ಹೇಳ್ತಾರಲ್ಲ, ನಾವು ಅದೇ ಇನ್ಫಾರ್ಮೇಷನ್ನೇ ನಾನು ಇದುವರೆಗೂ ನಿಮ್ಗೆ ಕೊಟ್ಕೊತ ಬಂದಿದ್ದು. ಮುಂದಕ್ಕಾದರೂ ಅಷ್ಟೇ, ನನಗೆ ಏನು ಇಲಾಖೆಯಿಂದ ನನಗೆ ಇನ್ಫಾರ್ಮೇಷನ್ ಸಿಗುತ್ತೋ ಅದನ್ನೇ ನಾನು ಶೇರ್ ಮಾಡೋಕ್ಕೆ ಹೋಗೋದು ಹೊರತಾಗಲಿ, ನಾನಾಗೆ ನಾನು ಕ್ರಿಯೇಟ್ ಮಾಡಿಕೊಂಡು ಈ ಡೇಟಿಗೆ ಸ್ಟಾರ್ಟ್ ಆಗುತ್ತೆ, ಆವತ್ತು ಸ್ಟಾರ್ಟ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಇಲ್ಲಿವರೆಗೂ ನಮಗೆ ಡೇಟ್ಗಳು ಹೇಳ್ಕೊಂಡು ಬಂದಿರೋದು ಇಲಾಖೆಯವರೇ. ಸೊ ಹಾಗಾಗಿ ನಾನು ಕೂಡ ಇಲ್ಲಿವರೆಗೂ ಈ ಡೇಟ್ಗಳಿಗೆ ನಿಮಗೆ ಟ್ರ್ಯಾಕ್ ಸ್ಟಾರ್ಟ್ ಆಗ್ಬೋದು ಅಂತ ಹೇಳಿದ್ದೆ. ಬಟ್ ಅವ್ರಿಗೆ ಕ್ಲಾರಿಟಿ ಇಲ್ಲ, ಬಟ್ ಕ್ಲಾರಿಟಿ ಇರೋರು ಮಾಹಿತಿಗಳು ಕೊಡ್ತಾ ಇಲ್ಲ. ಸೊ ಹಾಗಾಗಿ ಇಷ್ಟು ದಿವಸ ನಡ್ಕೊಂಡ್ಬಂತು. ಸೊ ನನಗನ್ಸ್ಮಟ್ಟಿಗೆ ಈ ತಿಂಗಳು ಆಗಸ್ಟ್ ತಿಂಗಳೆಲ್ಲ ಆಗೋದೇ ಇಲ್ಲ ಅಂತ ನನಗನ್ನಿಸ್ತಾ ಇದೆ ಟ್ರ್ಯಾಕು. ರೀಸನ್ ಏನಪ್ಪ ಅಂದರೆ ಹಾಸನ ಟ್ರ್ಯಾಕು ರೆಡಿ ಇಲ್ಲ ಅನ್ನೋದಕ್ಕೆ, ಓಕೆನಾ. ಸೊ ಬನ್ನಿ, ಇವಾಗ ಆ ಮೇಡಮ್ ಇವತ್ತು ಕೂಡ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ, ಏನು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ ಅಂತ ಕೇಳೋಣ ಬನ್ನಿ.
ಹಲೋ,
ಮೇಡಮ್ ನಮಸ್ತೆ ಮೇಡಮ್.
ನಮಸ್ತೆ, ಹೇಳಿ.
ಮೇಡಮ್ ಏನೋ ಗೊತ್ತಾಯ್ತು ಮೇಡಮ್, ಟ್ರ್ಯಾಕ್ ಯಾವಾಗಿಂದ ಅಂತ ಏನಾದರೂ ಇನ್ಫಾರ್ಮೇಶನ್?
ಏನು ಡಿಸೈಡ್ ಆಗಿಲ್ಲ, ಬಂದಾಗ ತಿಳಿಸ್ತೀವಿ. 10 ಡೇಸ್ ಬಿಫೋರೇ ನಿಮಗ್ ಬರುತ್ತೆ ಮೆಸೇಜು. ನಮ್ಮ ವೆಬ್ಸೈಟ್ ಅಲ್ಲೂ ಬೇಗನೆ ಹಾಕ್ತೀವಿ.
ಹೌದಾ?
ಹಾಕ್ದಾಗ ಅವಾಗ ನಿಮ್ಗೆ 10 ಡೇಸ್ ಬಿಫೋರೇ ಗೊತ್ತಿರೋದ್ರಿಂದ ನೀವು ಇದ್ ಮಾಡ್ಕೊಬೋದು.
ಹಾಂ.
ಸದ್ಯಕ್ಕೆ ಇನ್ನೂ ಫೈನಲೈಸ್ ಆಗಿಲ್ಲ ರೀ, ಯಾಕೆಂದ್ರೆ ಈ ಮಳೆ ಈ ತರ ಇರೋದ್ರಿಂದ ನಾವು ನಡ್ಸಕ್ ಆಗ್ತಾ ಇಲ್ಲ.
ಹೌದಾ ಮೇಡಮ್?
ಅದಕ್ಕೆ ಇನ್ನೂ ಡೇಟ್ ಫಿಕ್ಸ್ ಆಗಿಲ್ಲ.
ಈ ಮಂತ್ ಏನಾದ್ರು ಆಗ್ಬೋದಾ ಮೇಡಮ್ ಏನಾದ್ರು?
ಹಂಗೆ ಹೇಳಕ್ ಆಗಲ್ಲ, ನೋಡ್ಬೇಕು. ಅಲ್ಲಿ ನಮ್ದೆಲ್ಲಾನು ಟ್ರ್ಯಾಕ್ ಅಲ್ಲೆಲ್ಲಾನು ಸ್ವಲ್ಪ ಇದಿದೆ, ಮಳೆಯಿಂದ ಏನು ಮಾಡಕ್ ಆಗ್ತಾ ಇಲ್ಲ.
ಹೌದಾ ಮೇಡಮ್?
ಅದಕ್ಕೆ ನೋಡೋಣ, ಡೇಟ್ ಫಿಕ್ಸ್ ಆದ್ಮೇಲೆ ನಿಮ್ 10 ಡೇಸ್ ಬಿಫೋರೆ ಎಲ್ಲಾ ಕ್ಯಾಂಡಿಡೇಟ್ಸ್ಗೂ ಮೆಸೇಜ್ ಹೋಗುತ್ತೆ.
ಅಲ್ಲ ಮೇಡಮ್, ಅದೇ
ಯಾಕಂದ್ರೆ ಪ್ರಿಪೇರ್ ಆಗ್ಬೇಕಲ್ವಾ ಅವರು.
15.
ಹುಮ್ನಾಬಾದು ಮಳೆ ಇಲ್ವಂತೆ, ಏನೋ ಬೇಗನೆ ಆಗುತ್ತೆ ಅಂತಿದ್ರಲ್ಲ ಮೇಡಮ್.
ಅದೇ ನಮಗೆ ಫೈನಲೈಸ್ ಆಗಿಲ್ವಲ್ಲ ಇಲ್ಲಿ ನಮ್ಗೆ ಹೇಳಿ ಆದ್ಮೇಲೆ ಆಗತ್ತೆ.
ಹಾಂ ಹಾಂ.
ಆಗುತ್ತೆ.
15ರಿಂದ 20 ಒಳಗಡೆನೆ ಬರುತ್ತೆ ಮೆಸೇಜ್ ಅಂತಿದ್ರಲ್ಲ.
ಇಲ್ಲ, ನಾವ್ ಅಂದಿದ್ವಿ, ಆದ್ರೆ ಇವಾಗ ಸ್ವಲ್ಪ ಅದಕ್ಕೇನೆ ಡೇಟ್ ಫಿಕ್ಸ್ ಆದಾಗ ನಾವು ತಿಳಿಸ್ಕೊಡ್ತೀವಿ.
ಹಾಂ ಹಾಂ.
ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇವಾಗ ಇಷ್ಟಿದೆ ಇನ್ಫಾರ್ಮೇಷನು. ಸೊ ಅವರು ಹೇಳ್ತಿರೋದಷ್ಟೇ, 10 ಡೇಸ್ ಬಿಫೋರ್ ನಮಗೆ ಮೆಸೇಜ್ಗಳು ಬರುತ್ತೆ ಅಂತ. ಸೊ 10 ಡೇಸ್ ಬಿಫೋರು ಅಂತಂದರೆ ಆಲ್ರೆಡಿ ಇವತ್ತು ನೋಡಿ 13, 14ನೇ ತಾರೀಕು ಹತ್ರ ಹತ್ರ ಬಂದ್ಬಿಡ್ತು. 10 ಡೇಸ್ ಅಂದರೂ ಕೂಡ ಈಗ ಆಗಸ್ಟ್ 25, ಇವತ್ತು ಮೆಸೇಜ್ ಬಂದರೂ ಕೂಡ ಆಗಸ್ಟ್ 25ಗೆ ಟ್ರ್ಯಾಕ್ ಸ್ಟಾರ್ಟ್ ಆಗುತ್ತೆ. ಸೊ ಅದು ಆ ಥರ ಚಾನ್ಸಸ್ ಇಲ್ಲ ಅಂತ ನನಗನ್ನಿಸ್ತಾ ಇದೆ. ಯಾಕಂದರೆ ಈಗ 13, 14ಕ್ಕೂ ಮೆಸೇಜ್ ಬಂದಿಲ್ಲ ಅಂತಂದರೆ ಇನ್ನು ಈ ತಿಂಗಳೆಲ್ಲ ಮುಗಿದೇ ಹೋಯಿತು. ಇನ್ನೇನಿದ್ರು ನಾವು ನೆಕ್ಸ್ಟ್ ತಿಂಗಳು ಸ್ಟಾರ್ಟ್ ಆಗುತ್ತೆ. ಸೊ ಅಲ್ಲಿವರೆಗೂ ಕಾಯಬೇಕಾಗತ್ತೆ. 10 ಡೇಸ್ ಬಿಫೋರ್ ಅಂದರೆ ನೀವು ಯಾರ್ಯಾರು ಇವಾಗ ಆಲ್ರೆಡಿ ಒಂದೊಂದು ವಾರ ಟ್ರೈನಿಂಗ್ ತೊಗೊಂಡಿದ್ದೀರಾ, ಸೊ ಆಲ್ರೆಡಿ ನೀವು ಟಚಪ್ಪಲ್ಲಿ ಇರ್ತೀರಾ ಗಾಡಿ. ಸೊ ನೆಕ್ಸ್ಟ್ ಏನಾದರೂ ನಿಮಗೆ ಮೆಸೇಜ್ಗಳು ಬಂದಮೇಲೆ 10 ಡೇಸ್ ಬಿಫೋರೇ ಬರುತ್ತೆ ಅಂತ ಹೇಳ್ತಿದ್ದಾರೆ. ಮೆಸೇಜ್ ಬಂದಮೇಲೆ ಮತ್ತೆ ನೀವು ಟ್ರ್ಯಾಕ್ ಟ್ರೈನಿಂಗ್ ತೊಗೊಂಡು ಮತ್ತೆ ಟ್ರ್ಯಾಕಿಗೆ ಪರ್ಫೆಕ್ಟ್ ಆಗಿ ಅಂತ ಹೇಳ್ತೀನಿ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಇಷ್ಟಿದೆ ಇನ್ಫಾರ್ಮೇಷನು. ಮತ್ತೇನಾದರೂ ಇನ್ಫಾರ್ಮೇಷನ್ ಇದ್ದರೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಸೊ ಯಾವುದೇ ರೀತಿಯಾಗಲಿ ಇನ್ಫಾರ್ಮೇಷನ್ನು ನಿಮಗೆ ಮಿಸ್ ಆಗಬಾರ್ದು ಅಂದರೆ, ಸೊ ದಯವಿಟ್ಟು ನೀವು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಏನಾದರೂ ನೋಡ್ತಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೀವು ಇನ್ನೂ ಯಾರ್ಯಾರು ನಮ್ಮ ಫೇಸ್ಬುಕ್ ಪೇಜ್ನ ಫಾಲೋ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ನಮ್ಮ ಫೇಸ್ಬುಕ್ ಪೇಜ್ ಕೂಡ ಫಾಲೋ ಮಾಡ್ಕೊಳ್ಳಿ. ಅದ್ರ ಲಿಂಕ್ನ ಇದೇ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಮತ್ತೆ ಏನಾದರೂ ಇನ್ಫಾರ್ಮೇಷನ್ ಇದ್ದರೆ ಮುಂದಿನ ವಿಡಿಯೋದಲ್ಲಿ ಖಂಡಿತ ನಿಮಗೆ ತಿಳಿಸುವಂಥ ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ. ವಿಡಿಯೋವನ್ನು ಕೊನೆಯವರೆಗೂ ನೋಡಿದ ತಮ್ಮೆಲ್ಲರಿಗೂ ಧನ್ಯವಾದಗಳು.